ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to Anupama Putta Prapancha. ಇವತ್ತು ನಾನು ಮಾವಿನ ಹಣ್ಣಿನ ಪುಡ್ಡಿಂಗ್ ಸ್ವೀಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಮಾವಿನ ಹಣ್ಣಿನ ಸೀಸನ್ನಲ್ಲಿ ತುಂಬ ಮಾವಿನ ಹಣ್ಣು ಸಿಗುತ್ತೆ. ಆ ಟೈಮ್ನಲ್ಲಿ ನಾವು ಈ ಥರ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ತುಂಬ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಕಪ್ಪಷ್ಟು ಸಕ್ಕರೆನ ತಗೊಂಡಿದ್ದೀನಿ. ಸಕ್ಕರೆನ ನಿಮಗೆ ಎಷ್ಟು ಸ್ವೀಟ್ ಬೇಕು ನೋಡಿಕೊಂಡು ಆ ಪ್ರಮಾಣದಲ್ಲಿ ಸ್ವೀ ಸಕ್ಕರೆನ ತೊಗೋಬೋದು. ಹಾಗೆ ನಾನಿಲ್ಲಿ ನಾಲ್ಕು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್ನ ತೊಗೊಂಡಿದ್ದೀನಿ. ಇಲ್ಲ ಇನ್ನೂ ಒಂದು ಸ್ಪೂನು ನೀವು ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು. ನಾನು ತೊಗೊಂಡಿರೋ ಕ್ವಾಂಟಿಟಿಗೆ ಇಷ್ಟು ಸಾಕಾಗುತ್ತೆ. ಹಾಗೆ ಎರಡು ಸ್ಪೂನ್ ತುಪ್ಪ, ಒಂದು ಕಾಲು ಟೀ ಸ್ಪೂನಷ್ಟು ಏಲಕ್ಕಿ ಪೌಡರು. ಹಾಗೆ ನಾನಿಲ್ಲಿ ಎರಡು ಮಾವಿನ ಹಣ್ಣನ್ನು, ದಪ್ಪದಾಗಿರೋ ಎರಡು ಮಾವಿನ ಹಣ್ಣನ್ನು ಈ ಥರ ಓಟೆ ಎಲ್ಲ ತೆಗೆದು, ಸಿಪ್ಪೆ ಎಲ್ಲ ತೆಗೆದು ಈ ಥರ ಹಣ್ಣನ್ನು ಮಾತ್ರ ತೊಗೊಂಡಿದ್ದೀನಿ. ಈಗ ನಾನು ಆ ಹಣ್ಣನ್ನೆಲ್ಲ ಒಂದು ಮಿಕ್ಸರ್ ಜಾರ್ಗೆ ಹಾಕೋತಾ ಇದ್ದೀನಿ. ಆದಷ್ಟು ನೀವು ಸ್ವೀಟಾಗಿರೋ ಮಾವಿನ ಹಣ್ಣನ್ನು ತಗೊಳ್ಳಿ. ಆದಷ್ಟು ಸ್ವೀಟಾಗಿದ್ದರೆ ಸ್ವೀಟು ತುಂಬ ರುಚಿಯಾಗಿ ಬರುತ್ತೆ. ಹುಳಿ ಹುಳಿಯಾಗಿರೋದು ಮಾವಿನ ಹಣ್ಣನ್ನು ತಗೋಬೇಡಿ, ಆದಷ್ಟು ಸ್ವೀಟಾಗಿರೋ ಮಾವಿನ ಹಣ್ಣನ್ನು ತಗೊಳ್ಳಿ. ಈಗ ನೋಡಿ, ನಾನು ಯಾವ ಥರ ಈ ಥರ ಪ್ಯೂರಿಯಾಗಿ ಆಡಿಸ್ಕೊಂಡು ಬಂದಿದ್ದೀನಿ ಮ್ಯಾಂಗೋನ. ಈಗ ಇದನ್ನು ನಾವು ಒಂದು ಈ ಥರ ಜರಡಿನ ತಗೊಂಡು ಈ ಥರ ನೀಟಾಗಿ ಜರಡಿ ಮಾಡ್ಕೋಬೇಕು. ಇದನ್ನು ನಾರಿನಂಶ ಎಲ್ಲ ಇದ್ದರೆ ನೀಟಾಗಿ ಬರುತ್ತೆ. ಈ ಥರ ಎಲ್ಲನೂ ನೀಟಾಗಿ ಜರಡಿ ಮಾಡ್ಕೊಳ್ಳಿ. ನೋಡಿ, ಈ ಥರ ಫುಲ್ಲು ಈ ಥರ ಎಲ್ಲ ನೀಟಾಗಿ ಜರಡಿ ಮಾಡಿಕೊಂಡು ನೋಡಿ ಎಷ್ಟು ನಾರಿನಂಶ ಬಂದಿದೆ. ಈಗ ಇದು ಆಗಿದೆ ನೋಡಿ, ಇಷ್ಟು ಬಂದಿದೆ. ಈಗ ಇದನ್ನು ನಾವು ತೆಗೆದು ಬಿಡೋಣ. ನೋಡಿ ಎಷ್ಟು ಚೆನ್ನಾಗಿದೆ ಮ್ಯಾಂಗೋ ಹಣ್ಣಿನ ಪ್ಯೂರಿ. ಈ ಥರ ನೀವು ಆದಷ್ಟು ನುಣ್ಣಗೆ ಇದನ್ನು ರುಬ್ಕೋಬೇಕು. ಆಗ ಮ್ಯಾಂಗೋ ಹಣ್ಣಿನ ಪುಡ್ಡಿಂಗ್ ಸ್ವೀಟು ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಈಗ ಮ್ಯಾಂಗೋ ಪ್ಯೂರಿನೆಲ್ಲ ನಾನು ಒಂದು ಕಡಾಯಿಗೆ ಹಾಕ್ಕೊಂಡಿದ್ದೀನಿ. ನೀವು ಒಂದು ನಾನ್ ಸ್ಟಿಕ್ ಪಾತ್ರೆ ಇದ್ದರೆ ಬೇಕಿದ್ದರೆ ತೊಗೋಬೋದು. ತುಂಬ ತಳ ಹಿಡಿಯೋ ಚಾನ್ಸಸ್ ಇದೆ ಇದು. ಆದಷ್ಟು ನೀರು ನೀವು ತಿರುಗುತ್ತಾ ಇದನ್ನು ಸ್ವೀಟನ್ನು ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಇದು ಉಕ್ಕು ಬರ್ತಾ ಇದೆ. ಈ ಥರ ಇದನ್ನು ನಾವು ಕುದಿಸ್ಕೋಬೇಕು.
ಈ ಟೈಮ್ನಲ್ಲಿ ನಾನು ಸಕ್ಕರೆನ ಹಾಕೋತಾ ಇದ್ದೀನಿ. ಆಗಲೇ ಹೇಳ್ದಾಗೆ ಸಕ್ಕರೆನ ನಿಮಗೆ ಸ್ವೀಟ್ ತಕ್ಕನಾಗೆ ತಗೋಬೋದು. ಕೆಲವು ಮಾವಿನ ಹಣ್ಣು ತುಂಬ ಸ್ವೀಟಾಗಿರುತ್ತೆ. ಮಾವಿನ ಹಣ್ಣು ಎಷ್ಟು ಸ್ವೀಟಾಗಿದೆ ಅನ್ನೋದನ್ನು ನೋಡಿಕೊಂಡು ನೀವು ಸಕ್ಕರೆನ ಬಳಸ್ಕೋಬೋದು. ಕೆಲವರು ತುಂಬ ಸ್ವೀಟ್ ಜಾಸ್ತಿ ತಿಂತಾರೆ, ಕೆಲವರು ಕಮ್ಮಿಯಾಗಿ ಇಷ್ಟಪಡ್ತಾರೆ. ಹಾಗಿರೋರು ಈ ಥರ ನೋಡಿಕೊಂಡು ನೀವು ಸಕ್ಕರೆನ ಹಾಕೋಬೋದು. ನೋಡಿ, ಸಕ್ಕರೆ ಹಾಕಿದ್ಮೇಲೆ ಸಕ್ಕರೆ ಎಲ್ಲ ಕರಗಿ ಈ ಥರ ಕುದೀತಾ ಇದೆ. ಈ ಥರ ನೀವು ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲೇ ನೀಟಾಗಿ ಇದನ್ನು ಕುದಿಸ್ಕೋಬೇಕು. ನಾನಿವಾಗ ಈ ಥರ ಕುದೀತಿರುವಾಗ ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡಿಕೊಂಡು ನೀರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಈಗ ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆದಷ್ಟು ಕಾರ್ನ್ಫ್ಲೋರ್ನ ಹಾಕಿದ ತಕ್ಷಣ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಗಂಟಾಗೋ ಚಾನ್ಸಸ್ ಇದೆ. ಈ ಥರ ನೀಟಾಗಿ ಆದಷ್ಟು ಬೇಗ ಬೇಗ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಕೈ ಬಿಡದೇನೆ ಹಾಗೆ ಈ ಥರ ನೀಟಾಗಿ ಬೇಗ ಬೇಗ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಕಾರ್ನ್ಫ್ಲವರ್ ಹಾಕಿದ್ಮೇಲೆ ಈ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ಪ್ಯೂರಿ ಗಟ್ಟಿ ಆಗ್ತಾ ಬರುತ್ತೆ. ಈ ಥರ ಗಟ್ಟಿ ಆಗ್ತಾ ಬರುತ್ತೆ. ಇನ್ನೂ ಇದು ಗಟ್ಟಿಯಾಗುತ್ತೆ. ಅಲ್ಲಿವರೆಗೂ ನೀಟಾಗಿ ಲೋ ಫ್ಲೇಮಲ್ಲೇ ಈ ಥರ ಕೈ ಬೀಳ್ತಿನೋರು ಹಾಗೆ ಇದನ್ನು ನಾವು ಬೇಯಿಸ್ಕೋಬೇಕು. ಈ ಥರ ನೋಡಿ, ಆದಷ್ಟು ಈ ಥರ ಲೋ ಫ್ಲೇಮಲ್ಲೇ ಇದನ್ನು ಬೇಯಿಸ್ಕೊಳ್ಳಿ. ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ. ಈ ಥರ ನೀಟಾಗಿ ಕೈ ಬಿಡ್ದೇನೆ ಇರೋ ಹಾಗೆ ನೀಟಾಗಿ ಕುದಿಸ್ಕೊಳ್ಳಿ. ಈಗ ನಾನು ಒಂದು ಸ್ಪೂನಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಇನ್ನೂ ಜಾಸ್ತಿ ಕ್ವಾಂಟಿಟಿನಲ್ಲಿ ತುಪ್ಪನ ಹಾಕೋಬೋದು, ಇಲ್ಲಾಂದರೆ ಎಣ್ಣೆನಾದರೂ ನೀವು ಬೇಕಿದ್ದರೆ ಹಾಕೋಬೋದು. ನೋಡಿ, ತುಪ್ಪ ಹಾಕಿದ್ಮೇಲೆ ಇಷ್ಟು ಗಟ್ಟಿ ಬಂದಿದೆ. ಈಗ ನಾನು ಇನ್ನೂ ಒಂದು ಸ್ಪೂನನ್ನು ತುಪ್ಪನ ಹಾಕೋತಾ ಇದ್ದೀನಿ. ಈಗ ತುಪ್ಪನ ಹಾಕ್ಕೊಂಡು ನೀಟಾಗಿ ಇದನ್ನು ಕುದಿಸ್ಕೋಬೇಕು. ಲೋ ಫ್ಲೇಮಲ್ಲೇ ಕುದಿಸ್ಕೊಳ್ಳಿ ಆದಷ್ಟು. ನೋಡಿ, ಈ ಥರ ಎಷ್ಟು ನಾನು ತಿರುಗ್ತಾ ಇದ್ದೀನಿ ಅಂತ ಆ ಥರ ನೀಟಾಗಿ ತಿರುಗಿಸ್ಕೊತಾ ಇರಿ. ಈ ಥರ ನಾವು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷನಾದರೂ ಲೋ ಫ್ಲೇಮಲ್ಲೇ ಇದನ್ನು ನಾವು ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ನಾನು ಹದಿನೈದು ನಿಮಿಷ ಈ ಥರ ಲೋ ಫ್ಲೇಮಲ್ಲೇ ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಗಟ್ಟಿ ಬಂದಿದೆ ಅಂತ. ಈ ಅದಕ್ಕೆ ಬರಬೇಕು, ಆದಷ್ಟು ತಳ ಅದು ಕಚ್ಚಬಾರ್ದು. ನೋಡಿ, ನಾನು ಸ್ಪೂನಲ್ಲಿ ಈ ಥರ ತಿರುಗ್ತಾ ಇದ್ದರೆ ಅದು ಅಷ್ಟು ಅಂಟುತ್ತಾ ಇಲ್ಲ. ಈ ಥರ ಇಷ್ಟು ಗಟ್ಟಿಯಾಗಿ ಬಂದರೆ ಪ್ಯೂರಿ ಸಾಕಾಗುತ್ತೆ.
ಈಗ ಇದು ಆಗಿದೆ. ಇದಕ್ಕೆ ನಾನು ಲಾಸ್ಟಿಗೆ ಏಲಕ್ಕಿ ಪೌಡರ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಸ್ಪೂನಲ್ಲಿ ನಾವು ಎತ್ತುತ್ತಾ ಇದ್ದರೆ ಅದು ತಳ ಕಚ್ಚುತ್ತಾ ಇಲ್ಲ. ಈ ಥರ ಬಂದರೆ ಕರೆಕ್ಟಾಗಿ ಸ್ವೀಟು ರೆಡಿಯಾಗಿದೆ ಅಂತ. ಇದೇ ಥರ ಮಾಡ್ಕೊಳ್ಳಿ. ಇದನ್ನು ನಾವು ಒಂದು ಬಾಕ್ಸಿಗೆ ಹಾಕಬೇಕು. ನೋಡಿ, ನಾನು ಒಂದು ಸ್ವೀಟ್ ಬಾಕ್ಸನ್ನು ತೊಗೊಂಡಿದ್ದೀನಿ. ಇಲ್ಲಾಂದರೆ ನೀವು ಕೇಕ್ದು ಕಂಟೈನರ್ ಇದ್ದರೆ ಅದನ್ನು ಬೇಕಿದ್ದರೆ ಯೂಸ್ ಮಾಡ್ಬೋದು. ನಾನು ಆ ಸ್ವೀಟ್ ಬಾಕ್ಸಿಗೆ ಸುತ್ತ ಎಣ್ಣೆನ ಸವರಿ ಇಟ್ಕೊಂಡಿದ್ದೀನಿ. ಈ ಥರ ಎಣ್ಣೆನ ಸವರ್ಕೊಂಡು ನೀವು ಈ ಪುಡ್ಡಿಂಗನ್ನು ಹಾಕಬೇಕು. ಫುಲ್ಲು ಎಲ್ಲ ನೀಟಾಗಿ ಪುಡ್ಡಿಂಗಿನ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಇದನ್ನು ನಾವು ಒಂದು ಸಮನಾಗಿ ಮಾಡ್ಕೋಬೇಕು. ಈ ಥರ ಎಲ್ಲ ಈಕ್ವಲ್ ಆಗಿ ಇರೋ ಥರ ಈ ಥರ ಇದನ್ನು ಸಮ ಮಾಡ್ಕೊಳ್ಳಿ. ನೀವು ಈ ಟೈಮ್ನಲ್ಲಿ ಬೇಕಿದ್ರೆ ಸ್ವಲ್ಪ ತುಪ್ಪನ ಸ್ಪೂನಿಗೆ ಸವರ್ಕೊಂಡು ನೀಟಾಗಿ ಒಂದು ಸಮ ಮಾಡ್ಕೋಬೋದು. ಈ ಥರ ನೀಟಾಗಿ ಒಂದು ಸ್ಪೂನಿನ ಸಹಾಯದಿಂದ ಈ ಥರ ನೀಟಾಗಿ ಸಮ ಮಾಡ್ಕೊಳ್ಳಿ. ಈಗ ಇದು ಆಗಿದೆ. ಈಗ ಇದನ್ನು ನಾನು ಕ್ಯಾಪ್ನ ಹಾಕ್ಬಿಟ್ಟು ಒಂದು ಟೂ ಅವರ್ಸು ಫ್ರಿಜ್ನಲ್ಲಿ ಇಡ್ತೀನಿ. ಈಗ ನೋಡಿ, ನಾನು ಟೂ ಅವರ್ಸ್ ಆದಮೇಲೆ ಫ್ರಿಜ್ನಿಂದ ತೆಗೊಂಡು ಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ಟೂ ಅವರ್ಸ್ಗೆ ಆಗಿಬಿಡುತ್ತೆ. ನೀವು ಬೇಕು ಅಂದರೆ ಇನ್ನು ಟೈಮ್ ಇದ್ದರೆ ತ್ರೀ ಅವರ್ಸ್ ಬೇಕಿದ್ದರೂ ಇಡ್ಬೋದು. ಈಗ ಇದನ್ನು ನಾನು ಈ ಥರ ಉಲ್ಟ ಮಾಡಿ ಸ್ವಲ್ಪ ಇದನ್ನು ಈ ಥರ ತಟ್ಟಿದ್ರೆ ಸ್ವೀಟು ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಇದನ್ನು ನಾವು ನಮಗೆ ಯಾವ ಶೇಪ್ನಲ್ಲಿ ಬೇಕು ಆ ಶೇಪ್ನಲ್ಲಿ ಒಂದು ಚಾಕುನ ತಗೊಂಡು ಈ ಥರ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ಕುಕ್ಕೀಸ್ ಬ್ಯಾಟರ್ ಇದ್ದರೆ ಅದರಿಂದನೂ ಕಟ್ ಮಾಡ್ಕೋಬೋದು.
ನೋಡಿ, ನಾನು ಇವಾಗ ಎಲ್ಲ ಫುಲ್ಲು ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಪೀಸನ್ನು ನಾನು ನಿಮಗೆ ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವೊಂದು ಸಲ ಇದನ್ನು ಟ್ರೈ ಮಾಡಿ. ತುಂಬ ಸಾಫ್ಟಾಗಿರುತ್ತೆ, ಬಾಯಲ್ಲಿಟ್ಟರೆ ಕರ್ಗೋಗ್ಬಿಡುತ್ತೆ, ಆ ಥರ ತುಂಬ ಸ್ವೀಟಾಗಿ ತುಂಬ ಚೆನ್ನಾಗಿರುತ್ತೆ. ಈ ಥರ ನೀವು ಮಾವಿನ ಹಣ್ಣು ಸೀಸನ್ ಇದ್ದಾಗ, ತುಂಬ ಮಾವಿನ ಹಣ್ಣಿದ್ದಾಗ ಈ ಥರ ಸ್ವೀಟನ್ನು ಮಾಡಿಕೊಂಡ್ರೆ ಮನೆಯಲ್ಲಿ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಸ್ಪಾಂಜಿಯಾಗಿ ಎಷ್ಟು ಸಾಫ್ಟಾಗಿದೆ ಅಂತ. ನೀವು ಈ ರೆಸಿಪಿನ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇದೇ ಥರ ನೆಕ್ಸ್ಟ್ ವಿಡಿಯೋದೊಂದಿಗೆ ಒಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. Thanks for watching friends. Bye.